ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಬುಧವಾರದ ವ್ಲಾಗ್. ಬುಧವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು 4:30 ಆಗಿತ್ತು. ಹಾಲು ಕರಿಯೋಣ ಅಂತ ಹೇಳಿ ದನಿನ ಮನೆಗೆ ಬಂದೆ. ಹಾಲನ್ನ ಕರೆದು ಮನೆಗೆ ಸ್ವಲ್ಪ ಇಟ್ಕೊಂಡು ಮಿಕ್ಕಿದ್ದನ್ನು ಡೈರಿಗೆ ಹಾಕ್ಕೊಳ್ತೀನಿ. ಹಾಲನ್ನ ತಗೊಂಡು kitchen ಗೆ ಬಂದೆ ಕಾಫಿ ಮಾಡೋಣ ಅಂತ. ಮೊದಲಿಗೆ ನಾನಿಲ್ಲಿ ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಹಾಲು ಕರಿವಾಗ ಹಸುದು ಕೂದಲು ಆ ಥರದ್ದೇನಾದರೂ ಇರುತ್ತೆ ಅಂತ ಹೇಳಿ ಸೋಸ್ಕೊಂಡು ನಮ್ಮ ಅತ್ತೆ ಮತ್ತು ಮಾವನಿಗೆ ಕಾಫಿ ಮಾಡಿಕೊಟ್ಟೆ. ಹಾಗೆ ನಮ್ಮ ಅತ್ತೆ ಹಲಸಿನಕಾಯಿನ ಕಟ್ ಮಾಡಿಟ್ಟಿದ್ರು. ನೈಟ್ ಊಟಕ್ಕೆ ಚಪಾತಿ ಹಾಗೆ ಹಲಸಿನಕಾಯಿ ಹಸೆಕಾಳು ಹಾಕಿ ಗ್ರೇವಿ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಅವ್ರಿಗೆ ಕಾಫಿ ಕೊಟ್ಟು ನಂತರ ಟ್ರಿಪ್ಗೆ 3 ದಿನ ಟ್ರಿಪ್ಗೆ ಪ್ಲ್ಯಾನ್ ಮಾಡಿದ್ವಿ. ಟ್ರಿಪ್ಗೆ ಹೋಗೋಣ ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬರ್ತಿಲ್ಲ, ನಾನು ನನ್ನ ಮಕ್ಕಳು ಹಾಗೆ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗ್ತಾಯಿದ್ದೀನಿ. 3 ದಿನಕ್ಕೆ ಆಗೋವಷ್ಟು ನನಗೆ ನನ್ನ ಮಕ್ಕಳಿಗೆ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು, ಹಾಗೆ ಈಗ ಸ್ವಲ್ಪ ಚಳಿ ಜಾಸ್ತಿ ಆಗಿರೋದ್ರಿಂದ ಸ್ವೆಟರು, ಕುಲಾವಿ, ಹಾಗೆ ಮಕ್ಕಳಿರೋದ್ರಿಂದ ಒಂದು ಬೆಡ್ಶೀಟ್ನು ಸಹ ತೊಗೊಂಡೋಗ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಒಂದು ಸೀರೆನೂ ಸಹ ಇಟ್ಕೊಂಡಿದ್ದೀನಿ. ಫೇಸ್ ವಾಶು, ಕ್ರೀಮು, ಪೇಸ್ಟು, ಬ್ರಷ್ಗಳನ್ನೆಲ್ಲ ಬೆಳಿಗ್ಗೆ ಯೂಸ್ ಮಾಡಿಕೊಂಡು ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಹೊರಗಡೆನೇ ಇಟ್ಟಿದ್ದೀನಿ. ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಟ್ಟರೆ ಆದಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ತುಂಬ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು ನಾನು ಟ್ರಿಪ್ಗೆ ಹೋಗಿ. ಸ್ಕೂಲ್ ಡೇಸಲ್ಲಿ ಸ್ಕೂಲ್ ಕಡೆಯಿಂದ ಟ್ರಿಪ್ ಕರ್ಕೊಂಡು ಹೋಗ್ತಿದ್ರಲ್ಲ, ಆಗ ಮಾತ್ರ ಹೋಗಿದ್ದು. ಇದೇ ಫಸ್ಟ್ ಟೈಮು ಫ್ರೆಂಡ್ಸ್ ಜೊತೆ ಅಂತ ಟ್ರಿಪ್ಗೆ ಹೋಗ್ತಾ ಇರೋದು. ಅಂದರೆ ಸಣ್ಣ ಪುಟ್ಟ ಅಕ್ಕಪಕ್ಕ ದೇವಸ್ಥಾನ ಹತ್ರದಲ್ಲಿರ್ತಕ್ಕಂಥ ಪ್ಲೇಸ್ಗಳನ್ನ ನೋಡಿದ್ದೀನಿ. ಬಟ್ ಸ್ವಲ್ಪ ದೂರ 3 ದಿನದ ಮಟ್ಟಿಗೆ ಅಂತ ಹೇಳಿ ಟ್ರಿಪ್ಗೆ ಹೋಗ್ತಾ ಇರೋದು ಇದೇ ಫಸ್ಟ್. ನನ್ನ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ. ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು.
ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿಚನಿಗೆ ಬಂದೆ. ಹಲಸಿನಕಾಯಿ ಹಾಗೆ ಅವರೆಕಾಳನ್ನ ಹಾಕಿ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಅವರೆಕಾಳು ಹಾಗೆ ಹಲಸಿನಕಾಯಿನ ತೊಳೆದು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಸ್ವಲ್ಪ ಫ್ರೈ ಮಾಡಿ ನೀರು ಹಾಕಿ 2 ವಿಜಿಲು ಕೂಗಿಸ್ಕೊಳ್ತಾ ಇದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ಹಾಗೇ ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಇನ್ನೊಂದು ಕುಕ್ಕರಲ್ಲಿ ಆಲೂಗೆಡ್ಡೆನೂ ಸಹ ಕೂಗಿಸ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಕೂಗಿ ರೆಡಿಯಾಗೋ ಅಷ್ಟರಲ್ಲಿ ಚಪಾತಿ ಹಿಟ್ಟನ್ನ ಕಲಸಿ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ಆರಿತು. ಆಲೂಗೆಡ್ಡೆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಸಾಮಾನ್ಯವಾಗಿ ಹೇಗೆ ಎಲ್ಲರೂ ಆಲೂಗೆಡ್ಡೆ ಪಲ್ಯ ಮಾಡ್ತಾರೋ ಅದೇ ಥರನೇ ಮಾಡಿಕೊಂಡೆ. ನನ್ನ ಮಗನಿಗೆ ಆಲೂಗೆಡ್ಡೆ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಪಲ್ಯನೂ ಸಹ ರೆಡಿ ಮಾಡಿಕೊಂಡೆ.
ಪಲ್ಯ, ಗ್ರೇವಿ ಎಲ್ಲ ರೆಡಿ ಆದಮೇಲೆ ಚಪಾತಿನ ಒತ್ತು ನಮ್ಮ ಅತ್ತೆ, ನಮ್ಮ ಮಾವನಿಗೆ, ಮಕ್ಳಿಗೆ ಎಲ್ರಿಗೂ ಹಾಕ್ಕೊಟ್ಟೆ. ನಂತರ ನಾನು ಸಹ ತಿಂದು ನನ್ನ ಹಸ್ಬೆಂಡ್ಗೂ ಚಪಾತಿನ ಒತ್ತಿ ಹಾಟ್ ಬಾಕ್ಸ್ ಒಳಗಡೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಅವ್ರು ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಎತ್ತಿಟ್ಟು ಕಿಚನನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆನೆಲ್ಲ ತೊಳೆದೆ. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.